ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕನ್ನಡ 1BHK flat friend. ಇದು ಏನು 1BHK flat, ಸರ್ಕಾರದಿಂದ ನಿರ್ಮಿಸ್ತಿರುವಂಥ 1BHK flat ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ತಾಳುವಂಥ ಒಂದು 1BHK flat Bengaluru ನಿವಾಸಿಗಳಿಗೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳಲ್ಲಿ ಡೈಲಿ, ಸರ್ ನಮಗೆ 1BHK ಫ್ಲ್ಯಾಟ್ಗಳು ಬೇಕು, ಯಲಹಂಕ ಕ್ಷೇತ್ರದಲ್ಲಿ ಬೇಕು, ಇನ್ನೂ ಕೆಲವು ಕಡೆ ಖಾಲಿ ಇದ್ದಾವೆ, ದಯವಿಟ್ಟು ತಿಳಿಸಿ ಇದ್ರ ಬಗ್ಗೆ ಮಾಹಿತಿ ಅಂತ ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಕೇಳ್ತಾ ಇದ್ದಾರೆ. ಯಾಕೆಂದರೆ ಹೊಸ ಹೊಸಬ್ರು ನೋಡೋ ಅಂಥವ್ರು, ಈಗ ಹಳಬ್ರಿಗೆ ತಗೊಂಡಿರ್ತಾರೆ, ರಿಜಿಸ್ಟ್ರೇಷನ್ ಆಗಿರುತ್ತೆ, ಅವ್ರಿಗೇನು ಇದೇನು ನೋಡೋದು ಅಂತಾರೆ. ಬಟ್ ಇಲ್ಲಿ ಹೊಸಬ್ರು ಬಂದಾಗ ನಾನು ಅವ್ರಿಗೆ ಹೇಳಲೇಬೇಕಾಗುತ್ತೆ. ಯಾಕೆಂದರೆ ಒಂದು ಕಮೆಂಟ್ ಆದರೂ ಅಲ್ಲ, ಇದು ಪ್ರತಿಯೊಂದು ಹೊಸ್ದಾಗಿ ಸಬ್ಸ್ಕ್ರೈಬರ್ ಆಗಿರ್ಬೋದು, ಹೊಸ್ದಾಗಿ ವೀಕ್ಷಕರಾಗಿರ್ಬೋದು ನೋಡಿದಾಗ ಅದಕ್ಕೆ ನಾನು ಆನ್ಸರ್ ಮಾಡಲೇಬೇಕಾಗುತ್ತೆ. ಹೇಳ್ತೀರ ಅಂತ ತಿಳ್ಕೊ ಯಾರು ಕಮೆಂಟ್ ಹಾಕ್ಕೊಬಿಡಿ. ಸದ್ಯಕ್ಕೆ ಈಗ ಏನು ಸಬ್ಸ್ಕ್ರೈಬರ್, ಹೊಸ ಹೊಸ ಸಬ್ಸ್ಕ್ರೈಬರ್ಗೆ ಅಂತಲೇ ಇದು ವಿಡಿಯೋ. ನೋಡಿ, ಇಲ್ಲಿ 1BHK flat ನೀವು ತಾಳೋ ಅಂಥವ್ರು ಇನ್ನೂ ಸಹ ಸಾಕಷ್ಟು ಜನ ಯಲಹಂಕ ಕ್ಷೇತ್ರದಲ್ಲೇ ಜಾಸ್ತಿ ಕೇಳ್ತಾ ಇದ್ದಾರೆ. ಆ ಯಲಹಂಕ ಕ್ಷೇತ್ರದ ಸಾಕಷ್ಟು ಫ್ಲ್ಯಾಟ್ಗಳಿದ್ದಾವೆ. ಆಲ್ಮೋಸ್ಟ್ ಎಲ್ಲ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಲೋನ್ ಪ್ರೊಸೆಸ್ಸಲ್ಲೂ ನಡೀತಾ ಇದೆ. ಈ ಸದ್ಯಕ್ಕೆ ಹೊಸದಾಗಿ ಬಿಟ್ಟಿರುವಂಥ ಜಾಗ ಒಂದು ಮೂರು ಕಡೆ ಬಿಟ್ಟಿದ್ದಾರೆ ಫ್ರೆಂಡ್. ನೆನ್ನೆನೂ ಒಂದು ರೀಸೆಂಟಾಗಿ ಒಂದು ಆನ್ಲೈನಲ್ಲಿ ಯಾವ ಥರ ಎಲ್ಲಿ ಇರುತ್ತೆ ಅಂತ ನಿಮ್ಗೆ ತೋರಿಸಿದೆ. ಮೊದಲಿಗೆ ಹುಣ್ಣಿಗೆರೆ ನೋಡಿ, ಇದು ಹುಣ್ಣಿಗೆರೆ ಏನು ನಮ್ಮ ಯಲಹಂಕ ಕ್ಷೇತ್ರದ ತುಮಕೂರು ಮತ್ತು ಬೆಂಗಳೂರು ಹೋಗೋಂಥ ಹೈವೇ ನೆಲಮಂಗಲ ಸೆಂಟ್ರಲ್ಲಿ ಈ ಸೊಂಡೆಕೊಪ್ಪ ಅಂತ ರಸ್ತೆ ಹತ್ರ ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಒಳಗಡೆ ಇರುವಂಥ ಒಂದು ಜಾಗದಲ್ಲಿ ಹುಣ್ಣಿಗೆರೆ. ಇದು ಹೊಸದಾಗಿ ಬಿಟ್ಟಿದ್ದಾರೆ. ಯಲಹಂಕ ಕ್ಷೇತ್ರದವರು ಯಾರು ಇದ್ದರೆ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಇಲ್ಲಿ ಬಿಟ್ಟಿದ್ದಾರೆ, ಈ ರೀಸೆಂಟಾಗಿ ಬಿಟ್ಟಿರುವಂಥ ಒಂದು ಜಾಗ ಹುಣ್ಣಿಗೆರೆ. ಫ್ರೆಂಡ್, ಇದ್ರ ಬಗ್ಗೆ ನಾನು ಸಾಕಷ್ಟು ನಮ್ಮ ಯೂಟ್ಯೂಬಲ್ಲಿ ಲೊಕೇಶನ್ ಸಮೇತ ನಿಮಗೆ ಇದ್ದಾವೆ. ಸದ್ಯಕ್ಕೆ ನಿಮಗೆ ತಿಳಿಸ್ತಾ ಇದ್ದೀನಿ. ನಂತರ ಈಗ ಮಲ್ಲಸಂದ್ರ, ಅದು ಯಲಹಂಕ ಕ್ಷೇತ್ರ ಉತ್ತರ, ಯಲಹಂಕ ಕ್ಷೇತ್ರದ ಉತ್ತರದಲ್ಲಿ ಮಲ್ಲಸಂದ್ರ ಅಂತ ಒಂದು ಜಾಗದಲ್ಲಿ ಅಲ್ಲೂ ಸಹ ಹೊಸದಾಗಿ ರೀಸೆಂಟಾಗಿ ಬಿಟ್ಟಿದ್ದಾರೆ. ನೀವು ಅಲ್ಲೂ ಸಹ ನೀವು ಅರ್ಜಿ ಸಲ್ಲಿಸ್ಕೋಬೋದು ಯಲಹಂಕ ಕ್ಷೇತ್ರದವರು. ಮತ್ತಿನ್ನು ಗೌಡನಹಳ್ಳಿ ಅಂತ ಇಲ್ಲಿ ಅದು ಸಹ ಇಲ್ಲಿ ಬಿಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ಹೊಸ ಹೊಸವು ಏನು ಇದ್ದಾವೆ ಮೂರುಗಳು, ತಮ್ಮ ಅರಸನಹಳ್ಳಿ ಅಲ್ಲೂ ಒಂದು ಸ್ವಲ್ಪ ಖಾಲಿ ಇದ್ದಾವೆ. ಮತ್ತು ಇನ್ನು ಬಿಳಿಜಾಜಿ ಅವೆಲ್ಲ ಸ್ಟಾಪ್, ಸಾಕಷ್ಟು ಜನ ಬಿಳಿಜಾಜಿಯಲ್ಲಿ ಖಾಲಿ ಇದ್ದಾವೆ ಅಂತ ಕೇಳ್ತಾಯಿದ್ರು. ಅದು ಬಿಳಿಜಾಜಿಯಲ್ಲಿ ಖಾಲಿ ಇದ್ದಾವೆ, ಬಟ್ ಅಲ್ಲಿ ವರ್ಕ್ ನಿಲ್ಲಿಸಿದ್ದಾರೆ ಅಂತ ಇದೇನು ಇದು ಮಾಡಿದೆ. ಯಲಹಂಕ ಕ್ಷೇತ್ರದಲ್ಲಿ ಖಾಲಿ ಇದ್ದಾವೆ, ಇನ್ನು ಸಾಕಷ್ಟು ಕ್ಷೇತ್ರದಲ್ಲಿ ಖಾಲಿ ಇದ್ದಾವೆ ಫ್ರೆಂಡ್. ಈಗ ಸದ್ಯಕ್ಕೆ ರೀಸೆಂಟಾಗಿ ಬಿಟ್ಟಿರೋ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಅರ್ಜಿ ಹಾಕೋಂಥ ಜಾಗದಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದರ ಲಿಂಕು ಸಹ ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.
ಫ್ರೆಂಡ್, ಅದರಲ್ಲಿ ಅರ್ಜಿ ಹಾಕೋದು, ಇಲ್ಲಿ ಬುಕ್ಕಿಂಗ್ ಆಗಿರೋದು, ಫ್ಲ್ಯಾಟ್ಗಳು ಖಾಲಿ ಇರೋದು, ಫ್ಲ್ಯಾಟ್ ಬುಕ್ ಮಾಡೋದು ಹೇಗೆ, ಪ್ರತಿಯೊಂದು ಇದರಲ್ಲೇ ಡೀಟೇಲ್ಸ್ ಇರುತ್ತೆ. 1 BHK ಮತ್ತು 2 BHK ಎರಡು ಇರುತ್ತೆ. ಲಿಂಕ್ ನಾನು ಹಾಕ್ಬಿಟ್ಟಿರ್ತೀನಿ. ಆಶ್ರಯ ಕರ್ನಾಟಕ ಗೌರ್ಮೆಂಟ್ ಇನ್ನು ಆ ಸ್ಕ್ರೀನಲ್ಲೇ ನಿಮಗೆ ಲಿಂಕ್ ತೋರಿಸ್ತಾ ಇರ್ತೀನಿ. ನೀವು ಓಪನ್ ಮಾಡ್ಕೊಂಡು ಎಲ್ಲ ಸರ್ಚ್ ಮಾಡ್ಬೋದು. ಇನ್ನು ಅದು ಗೊತ್ತಾಗಿಲ್ಲ ಅಂದರೆ ನಮ್ಮ ಹಳೆ ವೀಡಿಯೋಗಳು, ಸಾಕಷ್ಟು ವೀಡಿಯೋಗಳಿದ್ದಾವೆ. ನೀವು ಸರ್ಚ್ ಮಾಡಿ ಅದ್ರ ಪ್ರಕಾರ ನೀವು ನೋಡ್ಕೋಬೋದು ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಇದು ಸಪೋರ್ಟ್ ಮಾಡಿ. ಯಲಹಂಕ ಕ್ಷೇತ್ರದಲ್ಲಿ ಮೂರು ಹೊಸ್ದಾಗಿ ಬಿಟ್ಟಿರುವಂತಹ 1 BHK flat ನೀವು ಹಾಕಂಥ ಅರ್ಜಿ ಸಲ್ಲಿಸ್ಬೋದು.